ಯಾರಿಗೆ ಒಲಿಯುತ್ತೆ ಕಾಂಗ್ರೆಸ್ MLC ಟಿಕೆಟ್? ಈ ಬಾರಿ ಯಾರಿಗೆ ಒಲಿಯುತ್ತೆ ಕಾಂಗ್ರೆಸ್ MLC ಟಿಕೆಟ್? ಅಂತಿಮ ಎಂಟರ ಪಟ್ಟಿಯಲ್ಲಿ ಯಾರಿಗೆ ಚಾನ್ಸ್ ಕೊಡಲಾಗುತ್ತೆ? ಸಿಎಂ ಸಿದ್ದರಾಮಯ್ಯ ಪುತ್ರ ಯತೀಂದ್ರಗೆ ಟಿಕೆಟ್ ಫಿಕ್ಸ್ ಹಾಗಾದ್ರೆ ತಂದೆಗಾಗಿ ವರುಣ ಕ್ಷೇತ್ರವನ್ನೇ ಬಿಟ್ಟುಕೊಟ್ಟಿದ್ರು ಯತೀಂದ್ರ ಅವರು. ಯತೀಂದ್ರ ಟಿಕೆಟ್ ಸುಳಿವು ಬಿಟ್ಟುಕೊಟ್ಟಿದ್ದಾರೆ ಡಿಸಿಎಂ ಡಿಕೆ ಶಿವಕುಮಾರ್ ಅವರು. ಪಕ್ಷಕ್ಕಾಗಿ ಶಾಸಕ ಸ್ಥಾನ ತ್ಯಾಗ ಮಾಡಿದವರಿಗೆ ಮಾತು ಕೊಟ್ಟಿದ್ದೇವೆ, ಮಾತು ಕೊಟ್ಟಂತೆ ಅವಕಾಶ ಕೊಡಬೇಕಾಗುತ್ತೆ ಅಂತ ಹೇಳ್ಕೊಂಡಿದ್ದಾರೆ ಡಿಕೆ ಶಿವಕುಮಾರ್ ಅವರು. ಸಿಎಂ ಮತ್ತು ಡಿಸಿಎಂ ಪಟ್ಟಿಯಲ್ಲಿವೆ ಹಲವು ಆಕಾಂಕ್ಷಿಗಳ ಹೆಸರು. ಸಚಿವ ಬೋಸರಾಜ್, ಸಿಎಂ ರಾಜಕೀಯ ಕಾರ್ಯದರ್ಶಿ ಆಗಿರುವಂತಹ ಗೋವಿಂದರಾಜು, ವಿಆರ್ ಸುದರ್ಶನ್, ವಿನಯ್ ಕುಮಾರ್, ಸೊರಕೆ ಬಿವಿ ಶ್ರೀನಿವಾಸ್, ರಮೇಶ್ ಬಾಬು, ಭವ್ಯ ನರಸಿಂಹಮೂರ್ತಿ, ಪುಷ್ಪ ಅಮರನಾಥ್, ವೀಣಾ ಕಾಶಪ್ಪನವ್ರ್ ಮತ್ತು ಪೂರ್ಣಿಮಾ ಶ್ರೀನಿವಾಸ್ ಸೇರಿ ಹಲವರ ಹೆಸರಿದೆ. ಸುಮಾರು ಮೂವತ್ತು ಸಂಭವನೀಯರ ಪಟ್ಟಿ ಸಮೇತ ದೆಹಲಿಯಲ್ಲಿರುವ ಸಿಎಂ ಡಿಸಿಎಂ ಇದರಲ್ಲಿ ಹದಿನೈದು ಹೆಸರು ಶಾರ್ಟ್ ಲಿಸ್ಟ್ ಮಾಡಿ ವರಿಷ್ಠರಿಗೆ ನೀಡುವಂತಹ ಸಾಧ್ಯತೆ ಕೂಡ ಇದೆ. ಸಿಎಂ ಡಿಸಿಎಂ ಅಂತಿಮ ಹದಿನೈದು ಮಂದಿಯಲ್ಲಿ ಎಂಟು ಹೆಸರಿಗೆ ಗ್ರೀನ್ ಸಿಗ್ನಲ್ ಅನ್ನ ನೀಡು ನೀಡುತ್ತೆ ಹೈಕಮಾಂಡ್. ಎರಡು ಬಾರಿ ಪರಿಷತ್ ಪ್ರವೇಶ ಮಾಡಿದವರಿಗೆ ಈ ಬಾರಿ ಚಾನ್ಸ್ ಸಿಗುತ್ತಾ? ಸಚಿವ ಬೋಸರಾಜ್, ಗೋವಿಂದರಾಜ್ಗೆ ಮತ್ತೆ ಸಿಗುತ್ತಾ ಪರಿಷತ್ ಟಿಕೆಟ್ ಅನ್ನುವಂಥದ್ದು ಕಾದು ನೋಡಬೇಕಾಗಿದೆ.
ಕುಟುಂಬ ಯಾರು ಇಲ್ಲಿಲ್ಲ, ಕುಟುಂಬ ಯಾರು ಕುಟುಂಬ ಯಾರು ಇಲ್ಲ. ಒಂದು ಮಾತ್ರ ನಾವೇ ಮಾತು ಕೊಟ್ಟಿದ್ದೀವಿ, ಸಿಟ್ಟಿಂಗ್ ಎಂ ಎಲ್ ಎ ಇದ್ದವರು ಬಿಟ್ಟುಕೊಟ್ಟಿರುವಂತ ಒಂದು.
ಯತೀಂದ್ರ ಅವ್ರಿಗೆ ಆಗುತ್ತೆ ಸರ್.
ಅವೆಲ್ಲ ನಿನ್ ಮಾತೆಲ್ಲ ನಾ ಕೇಳಕ್ಕಾಗಲ್ಲ. ನಾವು ಕೆಲವ್ರಿಗೆ ಮಾತು ಕೊಟ್ಟಿದ್ದೀವಿ, ಆ ಮಾತಂತೆ ಕೆಲವು ಸಂದರ್ಭದಲ್ಲಿ ನಾವು ನಡ್ಕೊಳ್ಬೇಕಾಗ್ತದೆ. ಕುಟುಂಬ ಯಾರು ಇಲ್ಲಿಲ್ಲ, ಕುಟುಂಬ ಯಾರು ಕುಟುಂಬ ಯಾರು ಇಲ್ಲ. ಒಂದು ಮಾತ್ರ ನಾವೇ ಮಾತು ಕೊಟ್ಟಿದ್ದೀವಿ, ಸಿಟ್ಟಿಂಗ್ ಎಂ ಎಲ್ ಎ ಇದ್ದವರು ಬಿಟ್ಟುಕೊಟ್ಟಿರುವಂತ ಒಂದು.
ಯತೀಂದ್ರ ಅವ್ರಿಗೆ ಆಗುತ್ತೆ ಸರ್.
ಅವೆಲ್ಲ ನಿನ್ ಮಾತೆಲ್ಲ ನಾ ಕೇಳಕ್ಕಾಗಲ್ಲ. ನಾವು ಕೆಲವ್ರಿಗೆ ಮಾತು ಕೊಟ್ಟಿದ್ದೀವಿ, ಆ ಮಾತಂತೆ ಕೆಲವು ಸಂದರ್ಭದಲ್ಲಿ ನಾವು ನಡ್ಕೊಳ್ಬೇಕಾಗ್ತದೆ. ಕುಟುಂಬ ಯಾರು ಇಲ್ಲಿಲ್ಲ, ಕುಟುಂಬ ಯಾರು ಕುಟುಂಬ ಯಾರು ಇಲ್ಲ. ಒಂದು ಮಾತ್ರ ನಾವೇ ಮಾತು ಕೊಟ್ಟಿದ್ದೀವಿ, ಸಿಟ್ಟಿಂಗ್ ಎಂ ಎಲ್ ಎ ಇದ್ದವರು ಬಿಟ್ಟುಕೊಟ್ಟಿರುವಂತ ಒಂದು.
ಯತೀಂದ್ರ ಅವ್ರಿಗೆ ಆಗುತ್ತೆ ಸರ್.
ಅವೆಲ್ಲ ನಿನ್ ಮಾತೆಲ್ಲ ನಾ ಕೇಳಕ್ಕಾಗಲ್ಲ. ನಾವು ಕೆಲವ್ರಿಗೆ ಮಾತು ಕೊಟ್ಟಿದ್ದೀವಿ, ಆ ಮಾತಂತೆ ಕೆಲವು ಸಂದರ್ಭದಲ್ಲಿ ನಾವು ನಡ್ಕೊಳ್ಬೇಕಾಗ್ತದೆ. ಕುಟುಂಬ ಯಾರು ಇಲ್ಲಿಲ್ಲ.
ಯಾರಿಗೆ ಒಲಿಯುತ್ತೆ ಕಾಂಗ್ರೆಸ್ MLC ಟಿಕೆಟ್ ಈ ಬಾರಿ? ಅಂತಿಮ ಎಂಟರ ಪಟ್ಟಿಯಲ್ಲಿ ಯಾರಿಗೆ ಚಾನ್ಸ್ ಸಿಗುತ್ತೆ? ಸಿಎಂ ಸಿದ್ದರಾಮಯ್ಯ ಪುತ್ರ ಯತೀಂದ್ರಗೆ ಟಿಕೆಟ್ ಫಿಕ್ಸ್ ಆಗಬಹುದಾ? ತಂದೆಗಾಗಿ ಈಗಾಗಲೇ ವರುಣ ಕ್ಷೇತ್ರವನ್ನೇ ಯತೀಂದ್ರ ಅವರು ಬಿಟ್ಕೊಟ್ಟಿದ್ದಾರೆ. ಯತೀಂದ್ರ ಟಿಕೆಟ್ ಸುಳಿವು ಬಿಟ್ಕೊಟ್ಟಿದ್ದಾರೆ ಈಗಾಗಲೇ ಡಿಸಿಎಂ ಡಿಕೆ ಶಿವಕುಮಾರ್ ಅವರು. ಪಕ್ಷಕ್ಕಾಗಿ ಶಾಸಕ ಸ್ಥಾನ ತ್ಯಾಗ ಮಾಡಿದವರಿಗೆ ಮಾತು ಕೊಟ್ಟಿದ್ದೇವೆ, ಮಾತು ಕೊಟ್ಟಂತೆ ಅವಕಾಶ ಕೊಡಬೇಕಾಗುತ್ತೆ ಅಂತ ಈಗ ಡಿಕೆ ಶಿವಕುಮಾರ್ ಅವರು ಹೇಳ್ಕೊಂಡಿದ್ದಾರೆ. ಸಿಎಂ ಡಿಸಿಎಂ ಪಟ್ಟಿಯಲ್ಲಿವೆ ಹಲವಾರು ಆಕಾಂಕ್ಷಿಗಳ ಹೆಸರು. ಸಚಿವ ಬೋಸರಾಜ್, ಸಿಎಂ ರಾಜಕೀಯ ಕಾರ್ಯದರ್ಶಿ ಆಗಿರುವಂತಹ ಗೋವಿಂದರಾಜು ಮತ್ತು ವಿಆರ್ ಸುದರ್ಶನ್, ವಿನಯ್ ಕುಮಾರ್, ಸೋರಕೆ, ಬಿವಿ ಶ್ರೀನಿವಾಸ್, ರಮೇಶ್ ಬಾಬು ಮತ್ತು ಭವ್ಯ ನರಸಿಂಹಮೂರ್ತಿ, ಪುಷ್ಪ ಅಮರ್ನಾಥ್ ಮತ್ತು ವೀಣಾ ಕಾಶಪ್ಪನವ್ರು, ಪೂರ್ಣಿಮಾ ಸೇರಿ ಹಲವಾರು ಹೆಸರುಗಳಿವೆ.